ಶಿವಪ್ರತಿಷ್ಠಾನ ಸೇವಾ ಸಮಿತಿ ರಾಮದುರ್ಗ 7ನೇ ಮಹಾಶಿವರಾತ್ರಿಯ ಕಾರ್ಯಕ್ರಮಗಳು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದ ಶ್ರೀರಾಮೇಶ್ವರವನದಲ್ಲಿರುವ ಶಿವನ ಮೂರ್ತಿ ಶುಕ್ರವಾರ ದಿನಾಂಕ 8/3/2024ರಂದು ಬೆಳಿಗ್ಗೆ 8 ಗಂಟೆಗೆ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ ಕಾರ್ಯಕ್ರಮ, ಶಿವನ ಮೂರ್ತಿ ಹಾಗೂ ಬೃಹತ್ ನಂದಿ ವಿಗ್ರಹಕ್ಕೆ ವಿಶೇಷ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸಾಯಂಕಾಲ 4ರಿಂದ 6 ಗಂಟೆಯವರೆಗೆ ಸಂಗೀತ ಮತ್ತು ಭಜನಾ ಕಾರ್ಯಕ್ರಮಗಳು ಹಾಗೂ ಪಂಡಿತ್ ಪುಟ್ಟರಾಜ್ ಸಂಗೀತ ಪಾಠಶಾಲೆ ಸಹಜ ಸ್ಥಿತಿ ಯೋಗ ಸತ್ಸಂಗ ಬಳಗ ವತಿಯಿಂದ ಶಿವನಾಮ ಸ್ಮರಣೆ ಭಜನಾ ಕಾರ್ಯಕ್ರಮ. ಸಂಜೆ 6 ಗಂಟೆಗೆ ಮಹಾಶಿವರಾತ್ರಿ ಕಾರ್ಯಕ್ರಮ ಉದ್ಘಾಟನೆ ಶಾಸಕ ಅಶೋಕ್ ಮಹಾದೇವಪ್ಪ ಪಟ್ಟಣ್, ಅಧ್ಯಕ್ಷರು, ಶಿವಪ್ರತಿಷ್ಠಾನ ಸೇವಾ ಸಮಿತಿ ಇವರ ನೇತೃತ್ವದಲ್ಲಿ ನಡೆಯಲಿದೆ. ವಿದ್ವಾನ್ ಸರ್ವೇಶ್ವರ್ ಮನವಾಚಾರ್, ಪದ್ಮಭಾಸ್ಕರ ನೃತ್ಯ ಕಲಾ ಕೇಂದ್ರ ರಾಮದುರ್ಗ ಹಾಗೂ ಕ್ಯಾಂಬ್ರಿಡ್ಜ್ ಆಂಗ್ಲ ಮಾಧ್ಯಮ ಶಾಲೆ ರಾಮದುರ್ಗ, RSY ಅನುಪಮ ವಿದ್ಯಾಮಂದಿರ ಶಾಲೆ ಸುರೇಬಾನ್. ಸಮಯ 8 ಗಂಟೆಗೆ ಭರತ ನೃತ್ಯ ನಾಟ್ಯ ಕಾರ್ಯಕ್ರಮ ನಡೆಯಲಿದೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಶಂಕರ ರಾಮಪ್ಪ ಸಂಕಣ್ಣವರ್, ಅರುಣೋದಯ ಕಲಾ ತಂಡ ಸಾಕಿನ್ ಕೊತಬಾಳ್, ತಾಲೂಕು ರೋಣ ಇವರ ವತಿಯಿಂದ ಜನಪದ ನೃತ್ಯ ಕಾರ್ಯಕ್ರಮ ರಾತ್ರಿ 8 ಗಂಟೆಗೆ ಜರುಗಲಿದೆ. ಡಾಕ್ಟರ್ ಶಂಕರ್ ಕಾಮಪ್ಪ ಸಂಕಣ್ಣವರ್ ಮತ್ತು ಕೀರ್ತನ ಕೇಸರಿ ಕಲಾ ಕುಶಲ ಕಲಾ ಸಾಮ್ರಾಟ್ ಹಾಗೂ ಆಕಾಶವಾಣಿ ದೂರದರ್ಶನ ಕಲಾವಿದರಾದ ಪರಮಪೂಜ್ಯ ಶ್ರೀ ಗುರುನಾಥ್ ಶಾಸ್ತ್ರಿಗಳು ಕರಿಕಟ್ಟಿ, ತಾಲೂಕು ಸವದತ್ತಿ ಇವರಿಂದ ರಾತ್ರಿ 9 ಗಂಟೆಗೆ ಪ್ರವಚನ ಕಾರ್ಯಕ್ರಮ ನಡೆಯಲಿದೆ. ಸೂಚನೆ: ಶಿವನ ದರ್ಶನಕ್ಕೆ ಬರುವ ಭಕ್ತಾದಿಗಳು ಶಾಂತಿ ಸುವ್ಯವಸ್ಥೆ, ಸ್ವಚ್ಛತೆ ಕಾಪಾಡಿಕೊಳ್ಳಬೇಕೆಂದು ಶಿವ ಪ್ರತಿಷ್ಠಾನ ಸೇವಾ ಸಮಿತಿ ರಾಮದುರ್ಗ ಇವರು ವಿನಂತಿಸಿಕೊಂಡಿದ್ದಾರೆ. ಸರ್ವರಿಗೂ ಆತ್ಮೀಯ ಸ್ವಾಗತ.